ಅಬ್ಬಬ್ಬಾ, world of Kantara making glimpse video ನೋಡ್ತಿದ್ರೆ ಮೈ ಜುಮ್ ಅನ್ಸುತ್ತೆ. ಇದು ಕೇವಲ ಸಿನಿಮಾವಲ್ಲ, ಇದೊಂದು ಶಕ್ತಿ. ಕಾಂತಾರದ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ.
ಇದು ಕೇವಲ ಸಿನಿಮಾ ಅಲ್ಲ, ಇದೊಂದು ಶಕ್ತಿ.
ವಿಘ್ನಗಳ ನಡುವೆಯೇ ಶೂಟಿಂಗ್ ಕಂಪ್ಲೀಟ್. ರಿಷಬ್ಗೆ ದೈವದ ಬಲ. 3 ವರ್ಷದ ಜರ್ನಿ ಹೇಗಿತ್ತು ಗೊತ್ತಾ?
ನಮ್ಮ ಊರು, ನಮ್ಮ ಜನ, ನಮ್ಮ ನಂಬಿಕೆಗಳು. ಕಾಂತಾರದ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ.
ಕಾಂತಾರ ಕನ್ನಡದ ಕಳಸ, ಕನ್ನಡ ಸಂಸ್ಕೃತಿಯ ಕಿರೀಟ. ನಮ್ಮ ಮಣ್ಣಿನ ಆಚರಣೆ, ಸಂಪ್ರದಾಯ, ನಂಬಿಕೆಗಳನ್ನ ಜಗತ್ತಿಗೆ ಪರಿಚಯಿಸಿದ ಸಿನಿಮಾ. ಸದ್ಯ ಶೂಟಿಂಗ್ ಕಂಪ್ಲೀಟ್ ಮಾಡಿರೋ ಡಿವೈನ್ ಸ್ಟಾರ್ ಈ 3 ವರ್ಷದ ಜರ್ನಿ ಹೇಗಿತ್ತು ಅನ್ನೋದ್ರ ವಿಡಿಯೋ ತುಣುಕನ್ನ ಹಂಚಿಕೊಂಡಿದ್ದಾರೆ.
3 ವರ್ಷಗಳ ಪರಿಶ್ರಮ, 250 ದಿನಗಳ ಚಿತ್ರೀಕರಣ. ಎಷ್ಟೇ ಕಷ್ಟ ಬಂದರೂ ನಾನು ನಂಬಿದ ದೈವ ನನ್ನ ಕೈ ಬಿಡಲಿಲ್ಲ.
ಹೌದು, ಶ್ರಮ, ನಿರಂತರ ಪರಿಶ್ರಮ, ನಂಬಿಕೆ, ದೈವದ ಬಲ. ಸತತ 3 ವರ್ಷದ ಕೆಲಸ ಬೆಳ್ಳಿತೆರೆಯ ಮೇಲೆ ಅರಳುವ ಸಮಯ ಕೂಡಿ ಬಂದಿದೆ. ದಸರಾಗೆ ಕಾಂತಾರದ ತೇರು ಪ್ರಪಂಚದಾದ್ಯಂತ ದೃಶ್ಯ ವೈಭವದ ದರ್ಶನ ನೀಡಲಿದೆ. ಅದಕ್ಕೂ ಮುನ್ನ ಕಾಂತಾರ ಪ್ರೀಕ್ವೆಲ್ಗಾಗಿ ಇಡೀ ತಂಡ ಏನೆಲ್ಲ ಕಷ್ಟಪಟ್ಟಿದೆ ಅನ್ನೋದರ ಝಲಕ್ ಇದೀಗ ಕಣ್ಣ ಮುಂದೆ ಕಾಣ್ತಿದೆ. ನಮ್ಮತನವನ್ನ ವಿಶ್ವಕ್ಕೆ ಪಸರಿಸಿದ ಸಿನಿಮಾ ಕಾಂತಾರ. ಆಸ್ಕರ್ನತ್ತಲೂ ಗುರಿ ಇಟ್ಟು ಸ್ಯಾಂಡಲ್ವುಡ್ಗೆ ಗ್ಲೋಬಲ್ ಲೆವೆಲ್ನಲ್ಲಿ ಮನ್ನಣೆ ಗಳಿಸಿಕೊಳ್ಳಲು ಹೆಜ್ಜೆ ಇಟ್ಟ ಸಿನಿಮಾ ಕಾಂತಾರ.
ಇದು ಕೇವಲ ಸಿನಿಮಾ ಅಲ್ಲ, ಇದೊಂದು ಶಕ್ತಿ.
ಇದೀಗ ಇದೇ ಸಿನಿಮಾದ ಪ್ರೀಕ್ವೆಲ್ ಕನ್ನಡ ಚಿತ್ರರಂಗದ ಗತ್ತು ತಾಕತ್ತು ಏನು ಅನ್ನೋದನ್ನ ಸಿನಿಮಾ ವರ್ಲ್ಡ್ಗೆ ಹೇಳಲು ಹೊರಟಿದೆ. ಹೌದು, ಕಾಂತಾರ ಚಾಪ್ಟರ್ 1ರ ಮುಖಾಂತರ ಜಗತ್ತೇ ಕನ್ನಡದತ್ತ ತಿರುಗಿ ನೋಡುವಂಥ ಸಿನಿಮಾವನ್ನ ಕೊಡ್ಲೇಬೇಕು ಅಂತ ಹಠಕ್ಕೆ ಬಿದ್ದು ಅದನ್ನ ಗಟ್ಟಿಯಾಗಿ ಸಾಧಿಸಲು ಏನೆಲ್ಲ ಅಡೆತಡೆ ಬಂದ್ರೂ ಕುಗ್ಗದೆ ಜಗ್ಗದೆ ನಿಂತಿದ್ದು ರಿಷಬ್ ಶೆಟ್ಟಿ. ಅದರ ಫಲವೇ ಇದೀಗ ಕಾಂತಾರ 1 ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಇನ್ನೆರಡು ತಿಂಗಳಲ್ಲಿ ತೆರೆಯ ಮೇಲೆ ಅರಳಲು ಸಜ್ಜಾಗಿದೆ. ಸದ್ಯ ಇಡೀ ತಂಡದ ಶ್ರಮ ಪರಿಶ್ರಮ ಎಂಥದ್ದು ಎಂಬುದನ್ನ ತೋರಿಸೋ ವಿಡಿಯೋ ಝಲಕ್ ರಿಲೀಸ್ ಆಗಿದೆ.
ನಮ್ಮ ಊರು, ನಮ್ಮ ಜನ, ನಮ್ಮ ನಂಬಿಕೆಗಳು.
ಇನ್ನು world of Kantara making glimpse ವಿಡಿಯೋವನ್ನ ಹೊಂಬಾಳೆ ಫಿಲ್ಮ್ಸ್ ತನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ಹಂಚಿಕೊಂಡಿದೆ. ನನ್ನದೊಂದು ಕನಸು, ನಮ್ಮ ಮಣ್ಣಿನ ಕಥೆಯನ್ನ ಇಡೀ ಪ್ರಪಂಚಕ್ಕೆ ಹೇಳಬೇಕು. ನಮ್ಮ ಊರು, ನಮ್ಮ ಜನ, ನಮ್ಮ ನಂಬಿಕೆಗಳು. ನಾನು ಈ ಕನಸನ್ನ ಬೆನ್ನತ್ತಲು ಶುರು ಮಾಡಿದಾಗ ಸಾವಿರಾರು ಜನರು ನನ್ನ ಬೆಂಬಲಕ್ಕೆ ನಿಂತರು ಅಂತಲೇ ವಿಡಿಯೋ ಶುರುವಾಗುತ್ತೆ. ವಿಡಿಯೋ ನೋಡಿದ್ರೆ ಮೈ ಜುಮ್ ಅನ್ಸುತ್ತೆ. ಅಬ್ಬಾ, ಇದು ಕನ್ನಡದ ಸಿನಿಮಾನ ಅಂತ ಅಚ್ಚರಿ ಹುಟ್ಟಿಸುತ್ತೆ.
ಇದು ಕೇವಲ ಸಿನಿಮಾ ಅಲ್ಲ, ಇದೊಂದು ಶಕ್ತಿ.
ಕಾಂತಾರ ಪ್ರೀಕ್ವೆಲ್ ಶುರುವಾಗಿ 3 ವರ್ಷಗಳಾಯ್ತು. ರಿಷಬ್ ಏನ್ ಮಾಡ್ತಿದ್ದಾರೆ ಎಂಬುದಕ್ಕೆ ಈ ವಿಡಿಯೋ ಕಂಪ್ಲೀಟ್ ಉತ್ತರ ಕೊಡುತ್ತೆ. 3 ವರ್ಷಗಳ ಕಾಲ ರಿಷಬ್ ಹಾಗೂ ತಂಡ ಕಾಂತಾರ ಚಾಪ್ಟರ್ 1 ಕೆಲಸದಲ್ಲಿ ತೊಡಗಿಸಿಕೊಂಡಿತ್ತು. ಅಷ್ಟೇ ಅಲ್ಲ, 250 ದಿನಗಳ ಕಾಲ ಶೂಟಿಂಗ್ ಮಾಡಲಾಗಿದೆ. ಸಾವಿರಾರು ಸಿಬ್ಬಂದಿ ಹಗಲಿರುಳು ದುಡಿದಿದ್ದಾರೆ. ಮೇಕಿಂಗ್ ವಿಡಿಯೋ ಮೂಲಕ ಚಿತ್ರ ಹೇಗಿರಲಿದೆ ಎಂಬುದರ ಝಲಕ್ ಸಿಕ್ಕಿದ್ದು ಫ್ಯಾನ್ಸ್ ಸಂಭ್ರಮಿಸಿದ್ದಾರೆ.
ನಮ್ಮ ಮಣ್ಣಿನ ಕಥೆನ ಇಡೀ ಪ್ರಪಂಚಕ್ಕೆ ಹೇಳಬೇಕು ಅಂತ ನಾನಾ ಕನಸಿನ ಬೆನ್ನತ್ತಕ್ಕೆ ಶುರು ಮಾಡಿದಾಗ ಸಾವಿರಾರು ಜನ ನನ್ನ ಬೆನ್ನಿಗೆ ನಿಂತರು. ನಮ್ಮ ಊರು, ನಮ್ಮ ಜನ, ನಮ್ಮ ನಂಬಿಕೆಗಳು.
ಇನ್ನು ಎಲ್ಲವೂ ರಿಯಾಲಿಟಿಗೆ ಹತ್ತಿರವಾಗಿರಬೇಕು ಅನ್ನೋ ಕಲ್ಪನೆಯಲ್ಲಿಯೇ ಸೆಟ್ಗಳನ್ನ ಹಾಕಲಾಗಿದೆ. ರಾಜಕುಮಾರ, ಕೆಜಿಎಫ್, ಸಲಾರ್, ಕಾಂತಾರದಂಥ ಹಿಟ್ ಚಿತ್ರಗಳನ್ನ ನೀಡಿದ ಹೊಂಬಾಳೆ ಫಿಲ್ಮ್ಸ್ ಕಾಂತಾರ ಚಾಪ್ಟರ್ 1 ಕೈಗೆತ್ತಿಕೊಂಡಾಗ ಸಾಕಷ್ಟು ಕುತೂಹಲ ಮೂಡಿತ್ತು. ಈ ಚಿತ್ರವನ್ನ ಅದ್ದೂರಿಯಾಗಿ ನಿರ್ಮಾಣ ಮಾಡೋ ಕೆಲಸವನ್ನ ಹೊಂಬಾಳೆ ಫಿಲ್ಮ್ಸ್ ಅಚ್ಚುಕಟ್ಟಾಗಿ ನಿಭಾಯಿಸಿದೆ. ಅದಕ್ಕೆ ಸಾಕ್ಷಿಯಂತೆ ಸಿನಿಮಾದ ಮೇಕಿಂಗ್ ವಿಡಿಯೋದಲ್ಲಿ ತಂಡದ ಶ್ರಮ ಎದ್ದು ಕಾಣಿಸ್ತಿದೆ. ಅದಕ್ಕಾಗಿ ಸಾವಿರಾರು ಕಾರ್ಮಿಕರು ಹಗಲಿರುಳು ಶ್ರಮಿಸಿದ್ದಾರೆ. ಇನ್ನು ಇಡೀ ಸಿನಿಮಾದಲ್ಲಿ ಸಾವಿರಾರು ಜೂನಿಯರ್ ಕಲಾವಿದರನ್ನ ಬಳಸಿಕೊಳ್ಳಲಾಗಿದೆ. ಅಷ್ಟೂ ಜನ ಒಂದೇ ಫ್ರೇಮ್ನಲ್ಲಿ ತರೋದು ಸುಲಭದ ಮಾತಲ್ಲ. ಇನ್ನು ಈ ಜರ್ನಿಯಲ್ಲಿ ಒಂದಷ್ಟು ವಿಘ್ನಗಳು ಎದುರಾದವು. ಆದ್ರೂ ಸಹ ರಿಷಬ್ಗೆ ದೈವ ಬಲ ಸಾಕಷ್ಟಿದೆ. ಎಲ್ಲವೂ ದೈವ ಬಲದಿಂದಲೇ ಕೂಡಿ ಬಂದಿರೋದು ಅಂತ ರಿಷಬ್ ಅವರೇ ಸ್ವತಃ ಹೇಳಿಕೊಂಡಿದ್ದಾರೆ.
ಇದು ಕೇವಲ ಸಿನಿಮಾ ಅಲ್ಲ, ಇದೊಂದು ಶಕ್ತಿ. 3 ವರ್ಷಗಳ ಪರಿಶ್ರಮ, 250 ದಿನಗಳ ಚಿತ್ರೀಕರಣ. ಎಷ್ಟೇ ಕಷ್ಟ ಬಂದರೂ ನಾನು ನಂಬಿದ ದೈವ ನನ್ನ ಕೈ ಬಿಡಲಿಲ್ಲ.
ಒಟ್ಟಿನಲ್ಲಿ ಕಾಂತಾರ ಚಾಪ್ಟರ್ 1 ಕೇವಲ ಸಿನಿಮಾವಲ್ಲ, ಭಾರತದ ಸಾಂಸ್ಕೃತಿಕ ಬೇರುಗಳನ್ನ ಆಚರಿಸುವ ಭಾವನಾತ್ಮಕವಾಗಿ ಆಳವಾದ ಅನುಭವವಾಗಿದೆ. ಈ ಮೇಕಿಂಗ್ ವಿಡಿಯೋ ಚಿತ್ರದ ಭವ್ಯತೆಯ ಒಂದು ಚಿಕ್ಕ ಒಳನೋಟವನ್ನ ನೀಡಿದ್ದು ಪ್ರೇಕ್ಷಕರಲ್ಲಿ ಭಾರಿ ಕುತೂಹಲವನ್ನ ಕೆರಳಿಸಿದೆ.
ನಮ್ಮ ಊರು, ನಮ್ಮ ಜನ, ನಮ್ಮ ನಂಬಿಕೆಗಳು.
Entertainment bureau, Janashakti news, Bengaluru.